ಇದು ಅವಿವೇಕ ಅಂತ, ಅವಿವೇಕ ಅಂತ. ಯಾಕೆಂದ್ರೆ ನಾವು 83ರಿಂದ ಚಳುವಳಿ ಮಾಡ್ತಾ ಇದ್ದೀವಿ. ರಕ್ಷಣಾ ಇಲಾಖೆಯವ್ರಿಗೆ ಹೇಳೋದು, ಈಗ 35 ವರ್ಷದ ಹಿಂದೆ ಭಾಸ್ಕರ್ ಅವರವರು ನಮ್ಮ ಮಂಡ್ಯದ ಅಡಿಷನಲ್ SP ಆಗಿ ಬಂದಿದ್ರು. IAS IPS ಮಾಡಿದ್ರು, ಅಡಿಷನಲ್ SP ಆಗಿ ಬಂದಿದ್ರು. ಆಗ ಚನ್ನಪಟ್ಟಣದವರೇ ಒಬ್ರು ನಂಜೇಗೌಡ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರು ಅಲ್ಲಿ. ಆ ಸರ್ಕಲ್ ಇನ್ಸ್ಪೆಕ್ಟರ್ಗೆ 55 ವರ್ಷ, ಇವ್ರಿಗೆ 25 ವರ್ಷ. ಆ ಸರ್ಕಲ್ ಇನ್ಸ್ಪೆಕ್ಟರ್ ಎದುರುಗಡೆ ಟೇಬಲ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕಿದ್ರು. ಯಾರು? ಭಾಸ್ಕರ್ ರಾವ್ ಅವರು. ನಾವು ರೈತ ಸಂಘದವ್ರು ಹೋದೋ, ಕಾಲ್ ಮೇಲೆ ಕಾಲ್ ಹಾಕೊಂಡಿರೋದ ಕೇಳ್ದೋ, ನಿನ್ಗೆ ಎಷ್ಟು ವಯಸ್ಸಪ್ಪ? 25. ಅವ್ರಿಗೆ ಎಷ್ಟು ವಯಸ್ಸು? 55. ಈ ಅವ್ರ ಹಿರಿಯರ ಮುಂದೆ ನೀನು ಎಷ್ಟೇ ದೊಡ್ಡ ಅಧಿಕಾರಿ ಆಗ್ಬೋದು, ಕಾಲ್ ಮೇಲೆ ಕಾಲ್ ಹಾಕಿದ್ದಿ. ಅದು ಟೇಬಲ್ ಮೇಲೆ, ಹಿಂಗೆ ಟೇಬಲ್ ಮೇಲೆ ಹಾಕಿದ್ರು. ಅವ್ರನ್ನ ಬಹಿರಂಗವಾಗಿ ನಮ್ಮ PSSK sugar factory ಹತ್ರ ಕ್ಷಮೆ ಕೇಳ್ಸಿದ್ವಿ ಭಾಸ್ಕರ್ ಅವರವರ. ಈಗ ಬಂದಿದ್ರು ಅಮ್ಮ ಅದು ಸೇರಿದ ಮೇಲೆ ನಮ್ಮ ರೈತ ಸಂಘದ ಫಂಕ್ಷನ್ಗೆ ನಾನು ಕೇಳ್ದೆ, ಏನಾರ ಜ್ಞಾಪಕ ಇದ್ದದ ಹೊರಟೋಗಿದ್ದದ ಅಂತ. ಎಲ್ಲಾನು ಹೇಳಿರೋದು ರೈತ ಸಂಘ. ಈಗ ಯಾರೋ ಒಬ್ರು ಅಧಿಕಾರಿ ಕಳ್ಸಕ್ಕಾಗೋದಿಲ್ಲ, ಸಾರ್ವಜನಿಕರು ನಾವು ಮಾತ್ರ ಕಳಿಸ್ತೀವಿ ಅಂತ. ಹಂಗಾದ್ರೆ ನಾವು ಹೋರಾಟಗಾರರು ಸಾರ್ವಜನಿಕರಲ್ವಾ? ಈ ದೇಶದ ಪ್ರಜೆ ಅಲ್ವಾ? ಈಗ DC ಆಫೀಸ್ಗೆ ಕದ ಹಾಕಿದ್ದಾರೆ. ಕದ ಹಾಕಿದ್ಮೇಲೆ ಡಿಸಿಗೆ ಏನ್ ಕೆಲಸ? ಹೊರ್ಟೋಗ್ಲಿ ಅವ್ರನ್ನು, ನಾವು ಒಪ್ಕೊಳ್ತೀವಿ, ಅವರು ಇಲ್ಲಿಂದ ಕಡ್ದು ಹೋಗ್ಲಿ. ಸಾರ್ವಜನಿಕರ ಕೆಲಸ ಮಾಡಕ್ಕೆ ಅವ್ರು ಇಲ್ಲಿರೋದು, ಹೊರ್ಟೋಗ್ಲಿ. ಅಥವಾ ಕನಿಷ್ಠ ಏನ್ ಬೇರೆ ರಾಜ್ಯದಿಂದ ಬಂದಿದ್ದಾರೋ ಅಥವಾ ನಮ್ ರಾಜ್ಯದರೋ ಗೊತ್ತಿಲ್ಲ, ಕನಿಷ್ಠ ಅಕ್ಕಪಕ್ಕದ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಾರ್ಯವೈಖರಿನ ನೋಡ್ಲಿ ಇವರು.